ನಮೋ ವಾಚೇ ನಮೋ ವಾಚಸ್ಪತಯೇ ನಮೋ ವಿಷ್ಣವೆ ಬೃಹತೆ ಕರೋಮಿ. ಓಂ ಶಾಂತಿ ಶಾಂತಿ ಶಾಂತಿ. ಈಶ್ವರ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಂದ್ರ ಭಾರತೀ ಸ್ವಾಮಿ ಮಹಾರಾಜ ಕೀ. ಗೋಕರ್ಣ ಮಂಡಲಾಧೀಶ್ವರ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತಸ್ವಾತ್ಮಸುಖಾವಬೋಧೆ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತ್ಯೈ.
ಏಕಧಾ ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನ ಆಯುಸ್ತೇಜೋ ದಧಾತಿ. ಸದ್ಗುರವೇ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಈಶ್ವಾನರವೃತಾಯ ಜಾತಭಗ್ನಿಂ ಕವಿಗುಂ ಸಮ್ರಾಜಮತಿಥಿಂ ಜನಾನಾಮಾಸನ್ನಾಪಾತ್ರಂ ಜನಯಂತ ದೇವಾಃ. ಸದ್ಗುರವೇ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೀಂದ್ರವೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ನ ಕರ್ಮಣಾ ನ ಪ್ರಜಯಾ ಧನೇನ ತೇಜೋಜುರ್ವಾನ್ ದಶಮೇ ಯುಗೆ ಅಪಾಮರ್ಥೀ ಯತೀನಾಂ ಬ್ರಹ್ಮಾ ಭವತಿ ಸಾರಥಿಃ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ.
ಸಭಾ ಪೂಜೆ ಸಲ್ತಾ ಇದೆ. 33 ಕೋಟಿ ದೇವತೆ ಅಧಿದೇವತೆಯಾದ ಕಾಮಧೇನುವಿಗೆ ಸಭಾ ಪೂಜೆ ಸಲ್ತಾ ಇದೆ. ಹಾಗೆ ಬ್ರಹ್ಮವಿಭೂತ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಮಚಂದ್ರ ಭಾರತಿ ಮಹಾಸ್ವಾಮಿಗಳವರಿಗೆ ಸಭಾ ಪೂಜೆ ಸಲ್ತಾ ಇದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಅನುದಿನವೂ ಆಶೀರ್ವದಿಸುತ್ತಾ ಆಶೀರ್ವಾದ ಮಾಡುತ್ತಿರುವ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರಿಗೆ ಸಭಾ ಪೂಜೆ ಸಲ್ತಾ ಇದೆ. ಹಾಗೆ ಶ್ರೀ ರಾಮಚಂದ್ರಾಪುರ ಮಠದ ಸಮ್ಮುಖ ಸರ್ವಾಧಿಕಾರಿಗಳಾದ ಟಿ ತಿಮ್ಮಪ್ಪಯ್ಯ ಮಡಿಯಾಳ್ ರವರಿಗೆ ಸಭಾ ಪೂಜೆ ಸಲ್ತಾ ಇದೆ.
ಆರಾಧನಾ ಮಹೋತ್ಸವಕ್ಕೆ ಬಂದು ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲ ಪೂರ್ವಪಂಕ್ತಿ ವೈದಿಕೋತ್ತಮರಿಗೆ ಸಭಾ ಪೂಜೆ ಸಲ್ತಾ ಇದೆ. ಹಾಗೆ ಈ ಸಭೆಗೆ ಬಂದಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೂ ಶಿಷ್ಯ ಭಕ್ತರಿಗೂ ಸಹ ಸಭಾ ಪೂಜೆಯನ್ನು ಸಲ್ಲಿಸ್ತಾ ಇದ್ದೇವೆ.
ರಾಮಚಂದ್ರಾಪುರ ಮಠ ಶ್ರೀಗಳ ಮಾರ್ಗದರ್ಶನದಲ್ಲಿ ಇಂದು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ಲ ಜನರನ್ನು ಈ ಗೋಶಾಲೆ ಕೈ ಬೀಸಿ ಕರೀತಾ ಇದೆ. ನಾವು ನೋಡಿದ ಹಾಗೆ, ನಮಗೆ ಅನುಭವ ಆದ ಹಾಗೆ ಶ್ರೀಗಳ ಕರುಣೆ ಮಾರ್ಗದರ್ಶನ ಇಲ್ಲದೆ ಯಾವ ಒಂದು ಕೆಲಸವು ಹುಲ್ಲು ಕಡ್ಡಿಯು ಮುಂದೆ ನಡೆಯುವುದಿಲ್ಲ. ಗುರುಗಳು ಕಾಲಕಾಲಕ್ಕೆ ಮಾರ್ಗದರ್ಶನ ನೀಡುತ್ತಾ ಇಲ್ಲಿಯವರೆಗೆ ತುಂಬ ನಮ್ಮ ಬೆನ್ತಟ್ಟಿ ಪ್ರೋತ್ಸಾಹ ಮಾಡಿ ನೀವು ಮಾಡ್ತಾ ಇರುವಂಥ ಕಾರ್ಯ ಒಳ್ಳೆಯದು ಮಾಡಿ ಅಂತ ಹೇಳಿ ಮುನ್ನಡೆಸುತ್ತಾ ಬಂದಿದ್ದಾರೆ. ಪ್ರತಿ ತಿಂಗಳು ಗೋವಾಶ್ರಮದ ವೆಚ್ಚ 9 ಲಕ್ಷ ರೂಪಾಯಿಗಳು. ಇನ್ನು ಮೇಂಟೆನೆನ್ಸ್ ಅದು ಇದು ಅಂದರೆ 10ರಿಂದ 12 ಲಕ್ಷ ಆಗಿದ್ದು ಇದೆ. ತಮಗೆ ಗೊತ್ತಿದ್ದ ಹಾಗೆ ಕಷ್ಟ ಇದೆ, ಆದರೆ ಇಲ್ಲಿಯವರೆಗೆ ಯಾವುದೇ ಒಂದು ತೊಂದರೆನೂ ಬಂದಿಲ್ಲ. ಅದಕ್ಕೆಲ್ಲ ಕಾರಣ ನಮ್ಮ ಗುರು ರಾಘವೇಶ್ವರ ಭಾರತಿಗಳು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವ ಕಾಲ. ಹೀಗೆ ನಮ್ಮನ್ನು ಮುನ್ನಡೆಸಬೇಕು. ಶ್ರೀ ರಾಮಚಂದ್ರ ಭಾರತಿ, ಬ್ರಹ್ಮಲೀನ ರಾಮಚಂದ್ರ ಭಾರತಿಗಳ ಆರಾಧನಾ ಮಹೋತ್ಸವದಲ್ಲಿ ನೀವೆಲ್ಲ ಪಾಲ್ಗೊಂಡು ಈ ಗೋವಾಶ್ರಮವನ್ನು ನಮ್ಮನ್ನು ಸಂತುಷ್ಟಪಡಿಸಿದ್ದೀರಾ. ಇದಕ್ಕೆ ನಿಮಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಗೋಕರ್ಣಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೆ.
108 ಮಾತೆಯರಿಂದ ಕುಂಕುಮಾರ್ಚನೆ ಮಾಡಬೇಕು ಅಂತ ಯೋಚನೆ ಮಾಡಿ ಹೊರಟ್ರೆ ಗುರು ಮತ್ತು ಗೋವಿನ ಅನುಗ್ರಹದಿಂದ 134, 138 ಮಾತೆಯರು ಇವತ್ತು ಸೇರಿ ಕುಂಕುಮಾರ್ಚನೆ ಸೇವೆಯಲ್ಲಿ ನಡೆದಿದೆ. ಮತ್ತು ಆ ಕುಂಕುಮಾರ್ಚನೆಯಿಂದ ಬಂದಂತಹ ಕಾಣಿಕೆಯನ್ನು ಕೂಡ ನಾವಿತ್ತು ಗೋಮಾತೆಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ.
9544.
राम रघुवर राम सीता राम राम राम, बोलो राम राम राम, बोलो राम राम राम, श्री राम राम राम, श्री राम राम राम, बोलो राम राम राम, बोलो राम राम राम, श्री राम राम राम, श्री राम राम राम, राम रघुवर राम सीता राम राम राम, राम रघुवर
राम सीता
राम राम राम। हे पतित पावन राम, हे पतित
पावन राम,
हे श्यामल कोमल राम,
हे श्यामल कोमल राम,
हे वैदेही प्रिय राम, हे वैदेही प्रिय राम, बोलो राम राम जय राम,
बोलो राम राम जय राम,
राम रघुवर राम सीता राम राम राम, राम रघुवर राम सीता राम राम राम, बोलो राम राम राम, बोलो राम राम राम, श्री राम राम राम, श्री राम राम राम, राम रघुवर राम सीता राम राम राम, राम रघुवर राम सीता राम राम राम, राम रघुवर राम सीता राम राम राम।
ಅದು ಗುರುವೇ ಅಲ್ಲ. ಅದು ದೇಹ ಕಳಚದರಿಗೆ ಮುಗೀತು ಅಂತಾದರೆ ಅದು ಗುರು ಅಲ್ಲ ಅಂತಲೇ ಅರ್ಥ. ಗುರು ಆದರೆ ಅದಕ್ಕೆ ಆದಿ ಅಂತ್ಯಗಳೇ ಇಲ್ಲ ಅಂತ, ಅದು ಅವಿನಾಶಿ, ಅದು ಸದಾ ಅನುಗ್ರಹ ಸ್ವರೂಪ. ದೇಹವು ಇಲ್ಲವಾದ ಬಳಿಕವೂ ಕೂಡ ಮೊದಲು ಹೇಗೆ ಗುರು ಆಶೀರ್ವಾದ ಮಾಡ್ತಾ ಇರ್ತಾನೆ, ಮತ್ತೆಯೂ ಕೂಡ ಹಾಗೆ ಆಶೀರ್ವಾದ ಮಾಡ್ತಾ ಇರ್ತಾನೆ. ಆದರೆ ನಾವು ಭಾವಿಸ್ಬೇಕು, ನಾವು ಆಶ್ರಯಿಸ್ಬೇಕು, ನಾವು ನೆನೆಸ್ಬೇಕು, ಅದಿರುವಂಥದ್ದು. ಆ ನೆನೆಸುವ ಅವಕಾಶವೇ ಈ ಆರಾಧನೆ. ಗುರು ಪರಂಪರೆಯನ್ನು ಭಾವಿಸ್ಬೇಕು, ಒಟ್ಟಾರೆ ಗುರುವನ್ನು ಭಾವಿಸ್ಬೇಕು. ಈ ಗುರು ಶಬ್ದವೇ ಬಹಳ ಪವಿತ್ರವಾಗಿರುವಂಥದ್ದು. ಆ ಗುರು ತತ್ವ ತುಂಬ ದೊಡ್ಡದು. ಅದಿಲ್ಲದೆ ಜೀವನದಲ್ಲಿ ಒಂದು ಹೆಜ್ಜೆ ಮುಂದಿಡ್ಲಿಕ್ಕೆ ಸಾಧ್ಯ ಇಲ್ಲ, ಕತ್ತಲಾಗ್ತದೆ ಅಂತ. ನಿಮ್ಗೆ ಎಲ್ಲಿಯಾದ್ರೂ ಮುಂದೆ ದಾರಿ ಕಾಣಲಿಲ್ಲ ಅಂದರೆ ಅದಕ್ಕೊಂದೇ ಅರ್ಥ ಅಂತ, ಗುರು ಕೃಪೆ ಇಲ್ಲ ಅಂತ. ನಿಮಗೆ ಮುಂದೇನು ಅಂತ ದಾರಿ ತಿಳಿತಾ ಇದೆ ಅಂದರೆ ಅದಕ್ಕೊಂದೇ ಅರ್ಥ ಅಂತ, ಗುರು ಆಶೀರ್ವಾದ ಮಾಡಿದ್ದಾನೆ ಅಂತ. ನೀವು ಅದು ಹೊರಗಿನಿಂದ ಇರ್ಬೋದು, ಒಳಗಿನಿಂದ ಇರ್ಬೋದು, ನೀವು ನೋಡಿರ್ಬೋದು, ನೋಡದೇ ಇರ್ಬೋದು, ನಿಮ್ಗೆ ಗೊತ್ತಾಗಿರ್ಬೋದು, ಗೊತ್ತಾಗದೇ ಇರ್ಬೋದು. ಈ ದಾರಿ ಎನ್ನುವಂಥದ್ದು ಗುರು ಕೊಟ್ಟೇ ಬದುಕಬೇಕು ಅಂತ. ದಾರಿ ಎನ್ನುವಂಥದ್ದು ಗುರು ಕೊಟ್ಟೇ ಅದು ತೋರಬೇಕು ಹೊರತು ಗುರುವಿನ ಹೊರತಾಗಿ ಅದು ತೋರುವಂಥದ್ದೇ ಅಲ್ಲ ಅಂತ. ಹಾಗಾಗಿ ಅಂಥ ಗುರುವನ್ನು ನಾವೆಲ್ಲರೂ ಮನಸ್ಸ ನೆನೆಸ್ಬೇಕು, ಮನಸ್ಸ ಭಾವಿಸ್ಬೇಕು. ರಾಮಚಂದ್ರ ಭಾರತಿಗಳು ಅವರದೊಂದು ವಿಶಿಷ್ಟವಾಗಿರುವಂಥ ಜೀವನ, ಅವರದ್ದು ವಿರಕ್ತ ಜೀವನ, ವಿಶಿಷ್ಟ ಜೀವನ. ನಾನು ಮೊದಲೇ ಹೇಳಿದಾಗೆ ತ್ಯಾಗಮಯ ಜೀವನ, ಅನುಷ್ಠಾನಮಯವಾಗಿರ್ತಕ್ಕಂಥ ಒಂದು ಜೀವನ. ತುಂಬ ಕ್ಲಿಷ್ಟದ ಕಾಲಘಟ್ಟವೂ ಕೂಡ ಹೌದು. ಬ್ರಿಟಿಷರ ಕಾಲದ ಕೊನೆಕೊನೆಯ ಭಾಗ ಅದು. 1949ರಲ್ಲಿ ಅವರು ಮುಕ್ತರಾಗಿದ್ದು. 47ರಲ್ಲಿ ಬ್ರಿಟಿಷರು ಬಿಟ್ಟು ಹೋಗಿದ್ದಾನೆ ಭಾರತವನ್ನು. ಅಂದರೆ ಆ ಬ್ರಿಟಿಷರ ಕುರಿತಾಗಿ ಅವರು ಅಂದರೆ ಆ ಒಂದು ಸ್ವಾತಂತ್ರ್ಯದ ಬಗ್ಗೆ ಅವರು ಮಾಡಿದ ಕಾರ್ಯಗಳು ತುಂಬ ದೊಡ್ಡದಿದೆ. ಆ ಸಮಯದಲ್ಲಿ ಅವರು ತುಂಬ ಅದಕ್ಕೋಸ್ಕರವಾಗಿ ತಮ್ಮ ಮನಸ್ಸನ್ನು ಕೊಟ್ಟುಕೊಂಡು ಎಲ್ಲ ಮಾಡಿದ್ದನ್ನು ಇತಿಹಾಸ ಹೇಳ್ತದೆ. ಒಟ್ಟಾರೆ ತುಂಬ ಕಷ್ಟದ, ಕ್ಲಿಷ್ಟದ, ದಾರಿದ್ರ್ಯದ ಒಂದು ಕಾಲಘಟ್ಟ ಆ ಸಮಯದಲ್ಲಿ ಇದ್ದಿದ್ದು. ಅದರ ಮಧ್ಯದಲ್ಲಿ ಅವರು ಮಠವನ್ನು ನಡೆಸ್ಕೊಂಡು ಬಂದಿರತಕ್ಕಂಥವ್ರು. ಹಾಗಾಗಿ ಅವರನ್ನು ಮನಸಾರೆ ನಾವಿಲ್ಲಿ ನೆನೆಸೋಣ ಮತ್ತು ಭಾವಿಸೋಣ. ಈ ಸಮಯದಲ್ಲಿ ಒಂದು ಸಂಗತಿಯನ್ನು ನಮಗೆ ನಿಮ್ಮ ಜೊತೆಲಿ ಹಂಚಿಕೊಳ್ಬೇಕು ಅಂತನ್ನುವ ಭಾವ ನಮಗೆಲ್ಲ ಕಾರ್ಯಕರ್ತರು. ಇವರು ಒಂದು ಕಾಲದಲ್ಲಿ ತುಂಬ ಈ ಮಾಲೂರು ಗೋಶಾಲೆ ಕಷ್ಟದಲ್ಲಿತ್ತು. ನಾವು ಹಿಂದೆ ಅದನ್ನು ಹೇಳ್ತಾ ಇರೋದಲ್ಲ, ರಾಘವೇಂದ್ರ ಹೊಳ್ರು ನಮ್ಗೆ ಇದನ್ನು ಕೊಡುವಾಗ ಅವರು ತುಂಬ ಕಷ್ಟದಲ್ಲೇ ಪಾಪ ಮಾಡಿದ್ದರು ಅದನ್ನು. ರಾಘವೇಂದ್ರ ಹೊಳ್ರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಭಾರಿ ಕಷ್ಟದಲ್ಲಿ ಈ ಸಂಸ್ಥೆಯನ್ನು ಅವರು ಕಟ್ಟಿ ಬೆಳೆಸಿರುವಂಥದ್ದು. ಅವ್ರಿಗೇನು ಅನ್ನಿಸ್ತು ತಂದು ನಮಗವರು ಅದನ್ನು ಕೊಟ್ಟರು. ಅವ್ರ ಕಾಲದಲ್ಲೇ ಇದು ಒಳ್ಳೇದಾಯಿತು. ನಂತರ ಈಗ ಅವ್ರ ಮಕ್ಕಳಿದ್ದಾರೆ, ಮಕ್ಕಳು ಮೊಮ್ಮಕ್ಕಳೆಲ್ಲ ಇದ್ದಾರೆ. ಅದ್ರ ನಂತರ ಈ ನಮ್ಮ ಕಾಲಾವಧಿಯಲ್ಲೇ ಈಗಿನ ಸ್ಥಿತಿಯೇ ಮೊದಲಿತ್ತು ಅಂತ ಇಲ್ಲ ಅಂತ. ಆದರೆ ಈಗಿರುವ ತಂಡ ಇದೆಯಲ್ಲ, ಇದು ತುಂಬ ಸಮರ್ಪಿತವಾಗಿರುವಂಥ ತಂಡ ಅಂತ. ನಿಜವಾದ ಒಂದು ಗೋಪ್ರೇಮದಿಂದ ಗುರುಭಕ್ತಿಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ತಂಡ ಈಗಿದೆ. ಅದು ನಮ್ಮ ಶ್ಯಾಮ್ ಪ್ರಸಾದ್ ಇರ್ಬೋದು, ಅಥವಾ ನಮ್ಮ ಶ್ರೀಕಾಂತ ಮತ್ತು ರಾಮಕೃಷ್ಣ, ಕಲಬೆ ರಾಮಕೃಷ್ಣ ಇರ್ಬೋದು, ಅಥವಾ ಇನ್ನು ಅನೇಕ ಕಾರ್ಯಕರ್ತರಿದ್ದಾರೆ ಇಲ್ಲಿ. ಇವರೆಲ್ಲ ತುಂಬ ಸಮರ್ಪಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದ್ದಾವೆ. ಮುಖ್ಯವಾಗಿ ಗೋವುಗಳು ಚೆನ್ನಾಗಿದ್ದಾವೆ, ಅದು ತುಂಬ ಮುಖ್ಯ. ಗೋವುಗಳು ಚೆನ್ನಾಗಿರಬೇಕು. ಉಳಿದಿದ್ದೆಲ್ಲ ಆಮೇಲೆ ನೀವು ಕಟ್ಟಡ ಕಟ್ತೀರೋ ಮತ್ತೊಂದು ಮಾಡ್ತೀರೋ ಅಭಿವೃದ್ಧಿ ಕಾರ್ಯಗಳೆಲ್ಲ ಎರಡನೇದು, ಅದೆಲ್ಲ ಆಗಬೇಕು. ಅದು ಮೊಟ್ಟ ಮೊದಲನೇದಾಗಿ ಗೋವುಗಳೆಲ್ಲ ಚೆನ್ನಾಗಿರಬೇಕು, ಹೊಟ್ಟೆ ತುಂಬ ಓಕೆ ಮೇವು ನೀರು ಸಿಗಬೇಕು, ಮತ್ತು ಅವು ಸಂತೋಷವಾಗಿ ನಡೆದಾಡಿಕೊಂಡು ಗೋವುಗಳಿದ್ದರೆ ದೊಡ್ಡ ಆಶೀರ್ವಾದ ಸಮಾಜಕ್ಕೆ ಅದು. ಹಾಗಾಗಿ ಹಾಗೆ ಈ ಗೋವುಗಳೆಲ್ಲ ತುಂಬ ಆನಂದವಾಗಿರುವಂತೆ ನೋಡ್ಕೊಳ್ತಾ ಇದ್ದಾರೆ ಈ ಕಾರ್ಯಕರ್ತರು. ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಪುನರ್ನಿರ್ಮಾಣ ಆಯಿತು ತುಂಬ ಒಳ್ಳೆ ರೀತಿಯಿಂದ, ಯಾಗಶಾಲೆ ಅದರ ನಿರ್ಮಾಣವಾಯಿತು. ಇನ್ನೂ ಏನೇನೋ ಕಾರ್ಯಗಳನ್ನು ಮಾಡಬೇಕು ಅಂತಿದೆ ಅವರಿಗೆ. ಮಾಡಿರುವ ಕಾರ್ಯಗಳು ಅನೇಕ ಇದೆ, ಅದು ಪಟ್ಟಿ ತುಂಬ ದೊಡ್ಡದಾಗ್ಬೋದು.